ಎಚ್ಚರಿಸಿ, ಕೋಕಾ ಕೋಲಾ ನಿಮ್ಮ ಆರೋಗ್ಯಕ್ಕೆ ವಿಷ. ಇತ್ತೀಚಿನ ದಿನಗಳಲ್ಲಿ ಕೋಕಾ ಕೋಲಾ ಪಾನೀಯದ ಟ್ರೆಂಡ್ ಭಾರೀ ಜೋರಾಗಿ ಬೀಸಿದೆ. ಯುವಕ ಯುವತಿಯರು ಮಾತ್ರವಲ್ಲ, ಎಲ್ಲಾ ವಯಸ್ಸಿನವರು ಕುಡಿಯೋದ್ರಿವೆ. ಆದ್ರೆ ಸ್ನೇಹಿತರೆ, ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ಕೋಕಾ ಕೋಲಾ ನಿಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಕಾರಕ. ಬನ್ನಿ, ಒಂದೊಂದಾಗಿ ಈ ಟೇಸ್ಟಿ ಪಾನೀಯದ ದುಷ್ಪರಿಣಾಮಗಳನ್ನು ನೋಡೋಣ. ಒಂದು, ಕೊಬ್ಬಿನ ಕಳೆಭಾರ. ಕೋಕಾ ಕೋಲಾದಲ್ಲಿ ಸಕ್ಕರೆ ಭಾರೀ ಪ್ರಮಾಣದಲ್ಲಿರುತ್ತೆ. ಇದು ದೇಹದಲ್ಲಿ ಕೊಬ್ಬು ಹೆಚ್ಚಿಸಿ ದಪ್ಪ ಆಗಲು ಕಾರಣವಾಗುತ್ತೆ. ಒಂದು ಬಾಟಲಿ ಕೋಕಾ ಕೋಲಾದಲ್ಲಿ ಸುಮಾರು ಮೂವತ್ತೊಂಬತ್ತು ಗ್ರಾಂ ಸಕ್ಕರೆ ಇದೆ. ಒಂದು ದಿನಕ್ಕೆ ಇಪ್ಪತ್ತೈದು ಗ್ರಾಂ ಸಕ್ಕರೆ ಮಾತ್ರ ಸೇವಿಸಬೇಕು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಯೋಚಿಸಿ ನೋಡಿ, ಒಂದು ಬಾಟಲಿಯೇ ನಿಮ್ಮ ಒಂದು ದಿನದ ಮಿತಿಯನ್ನು ಮೀರಿಸಿಬಿಡುತ್ತೆ. ಎರಡು, ರಕ್ತದ ಒತ್ತಡದ ಏರಿಳಿತ. ಕೋಕಾ ಕೋಲಾದಲ್ಲಿ ಕೆಫೀನ್ ಇದೆ. ಇದು ರಕ್ತದ ಒತ್ತಡವನ್ನು ಹೆಚ್ಚಿಸುತ್ತೆ, ನಿಮ್ಮ ಹೃದಯಕ್ಕೆ ಹೆಚ್ಚಿನ ಕೆಲಸ ಕೊಡುತ್ತೆ, ಹೈಪರ್ ಟೆನ್ಷನ್ನಂತಹ ಸಮಸ್ಯೆಗಳಿಗೆ ದಾರಿ ತೆರೆಯುತ್ತೆ. ಮೂರು, ಮೂಳೆಗಳಿಗೆ ಮಾರಕ. ಕೋಕಾ ಕೋಲಾದಲ್ಲಿ ಫಾಸ್ಫೇಟ್ ಅಂಶ ಹೆಚ್ಚಿರುತ್ತೆ. ಇದು ಮೂಳೆಗಳ ಆರೋಗ್ಯಕ್ಕೆ ಹಾನಿಯಾಗುತ್ತೆ. ಮೂಳೆಗಳು ಪೊಳ್ಳಾಗುವ ಸಾಧ್ಯತೆ ಹೆಚ್ಚುತ್ತೆ. ಮುಂದಿನ ದಿನಗಳಲ್ಲಿ ಆಸ್ಟಿಯೋಪೊರೋಸಿಸ್ನಂತಹ ಕಾಯಿಲೆಗಳಿಗೆ ಕಾರಣವಾಗಬಹುದು. ಇದು ಮಾತ್ರವಲ್ಲ, ಕೋಕಾ ಕೋಲಾ ಕುಡಿಯೋದ್ರಿಂದ ಅಜೀರ್ಣ, ಹೊಟ್ಟೆ ಉಬ್ಬರ, ಡೇಗು, ಹಲ್ಲುಗಳು ಹಾಳಾಗುವುದು, ನಿದ್ರೆ ಬರದೆ, ನಿಶ್ಶಕ್ತಿ, ತಲೆನೋವು, ಎದೆ ಬಡಿತ ಜೋರು, ಮೂತ್ರಪಿಂಡದಲ್ಲಿ ಕಲ್ಲು ಬೆಳೆಯುವುದು, ಅಲರ್ಜಿ, ಕ್ಯಾನ್ಸರ್ನಂತಹ ಭಯಾನಕ ರೋಗಗಳಿಗೂ ಕಾರಣವಾಗಬಹುದು. ಆದ್ರೆ ಚಿಂತೆ ಬೇಡ, ಒಳ್ಳೆಯ ಸುದ್ದಿ ಇದೆ. ಕೋಕಾ ಕೋಲಾ ಬಿಟ್ಟು ಬಿಟ್ಟರೆ ನಿಮ್ಮ ಆರೋಗ್ಯಕ್ಕೆ ಅದ್ಭುತ ಲಾಭವಿದೆ. ತೂಕ ಇಳಿಯುತ್ತೆ, ಹಲ್ಲುಗಳು ಆರೋಗ್ಯವಾಗಿರುತ್ತವೆ, ಮೂಳೆಗಳು ಬಲವಾಗಿರುತ್ತವೆ, ನಿದ್ರೆ ಚೆನ್ನಾಗಿ ಬರುತ್ತೆ, ಮನಸ್ಸು ಖುಷಿಯಾಗಿರುತ್ತೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ.